ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ Sai ಕುಟುಂಬದ ಎಲ್ಲ Sai ಭಕ್ತರಿಗೆ ನಮಸ್ಕಾರ. Sai ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ baba ಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಮಗು, ಮುಕ್ಕೋಟಿ ದೇವತೆಗಳ ಸಾಕ್ಷಿಯಾಗಿ ಅದೃಷ್ಟ ಬರಬೇಕು ಅಂದ್ರೆ ಈ ಕ್ಷಣ ಶಿವನ ಪಾದ ಮುಟ್ಟಿ ನಿನ್ನ ಕಷ್ಟಗಳಿಗೆ ಇವತ್ತೇ ಕೊನೆಯ ದಿನ ಅಂತ ಸಾಯಿಯಪ್ಪ ನಮ್ಮೆಲ್ಲರಿಗೂ ಒಳ್ಳೆಯ ಸಂದೇಶವನ್ನು ತಂದಿದ್ದಾರೆ. ಈ ಸೋಮವಾರ ದಿನ ಸ್ವತಃ ಸಾಯಿಯಪ್ಪನೇ ಶಿವನ ರೂಪದಲ್ಲಿ ಬಂದಿದ್ದಾರೆ. ಶಿವನ ಪಾದ ಮುಟ್ಟಿ ನೋಡಿ, ನಂಬಿಕೆ ಪೂರ್ತಿ ವಿಶ್ವಾಸದಿಂದ Sai ಏನ್ ಹೇಳ್ತಾರೋ ಅರ್ಥ ಮಾಡ್ಕೊಂಡು ಸಾಯಿಯಪ್ಪ ಹೇಳಿದ್ದನ್ನ ಆಚರಿಸಕ್ಕೆ ಪ್ರಯತ್ನ ಮಾಡಿ. ಜೀವನದಲ್ಲಿ ನಾವು ಕಷ್ಟಗಳನ್ನ ಅನುಭವಿಸ್ತಾ ಇರ್ತೀವಿ, ಆದ್ರೆ ಆ ಕಷ್ಟಗಳಿಗೆ ದಾರಿ ಸಿಗ್ತಾ ಇಲ್ಲ ಅಂತ ತುಂಬಾ ಒದ್ದಾಡ್ತಾ ಇರ್ತೀವಿ. ಅದೆಲ್ಲ ಕೂಡ ನಿಜವಾಗ್ಲೂ ನಮ್ಮ ಕೈಯಿಂದ ನಾವು ಮಾಡ್ಕೊಂಡಿರೋ ಅಂತ ತಪ್ಪುಗಳಿಂದ ನಾವು ಇವತ್ತು ಅದನ್ನ ಅನುಭವಿಸ್ತಾ ಇರ್ತೀವಿ. ಅದು ನಮ್ಗೆ ಗೊತ್ತಾಗಲ್ಲ, ನಾವೇನು ತಪ್ಪು ಮಾಡಿಲ್ಲ, ಆದ್ರೂ ಕೂಡ ದೇವರು ನಮ್ಗೆ ಶಿಕ್ಷೆ ಕೊಟ್ಟಿದ್ದಾರೆ. ಇಂತಹ ಕಷ್ಟಗಳು ಯಾರಿಗೂ ಬರಬಾರ್ದು ಅಂತ Sai ಮುಂದೆ ತುಂಬಾ ಸತಿ ಬೇಡ್ಕೊಂತೀವಿ. ಆದ್ರೂ ಕೂಡ ಸಾಯಿಯಪ್ಪ ಕರುಣೆ ನಮ್ಮ ಮೇಲೆ ಇರಲ್ಲ, Sai ಅನುಗ್ರಹನೇ ಸಿಗ್ತಾ ಇಲ್ಲ. ನಾವೆಷ್ಟು ಆರಾಧನೆ ಮಾಡ್ತೀವಿ, ಪ್ರತಿ ವಾರ Sai ನಾಮಸ್ಮರಣೆ ಮಾಡುತ್ತಾ ಪೂಜೆ ಮಾಡ್ತೀನಿ, ಸಾಯಿಗೋಸ್ಕರ Sai ಹೇಳಿದ್ದೆಲ್ಲ ಮಾಡ್ತೀನಿ, Sai ಅನುಗ್ರಹ ಸಿಗಲಿ, Sai ಯಾವತ್ತೂ ನನ್ನ ಕೈ ಬಿಡಲ್ಲ ಅಂತ. ಯಾಕಂದ್ರೆ Sai ಮುಂದೆ ಏನಾದ್ರೂ ಕಷ್ಟ ಹೇಳ್ಕೊಂಡ್ರೆ ಬೇಗ ಈಡೇರಿಸುತ್ತಾರೆ ಅಂತ ನಂಬಿಕೆ. ಅದಕ್ಕೆ ಇವತ್ತು ಖಂಡಿತ ನಾನು Sai ಹೇಳ್ದಂಗೆ ಶಿವನ ಪಾದ ಮುಡ್ತೀನಿ ಅಂತ ನಂಬಿಕೆಯಿಂದ, ಶ್ರದ್ಧೆ ಭಕ್ತಿಯಿಂದ ಈ Sai ಮಕ್ಕಳೆಲ್ಲರೂ ಕೂಡ Sai ಹೇಳ್ದಂಗೆ ಮಾಡ್ತಾ ಇದ್ದಾರೆ. ಮಗು, ನೀನು ನಿನ್ನ ನಂಬಿಕೆ ಯಾವತ್ತೂ ಕಳ್ಕೋಬೇಡ. ಜೀವನದಲ್ಲಿ ಇವತ್ತು ನಿನಗೆ ಕಷ್ಟ ಬಂದಿರ್ಬೋದು, ಆದ್ರೆ ಆ ಕಷ್ಟಗಳು ಶಾಶ್ವತವಲ್ಲ. ನಿನಗೆ ಯಾರಾದ್ರೂ ನೋವು ಕೊಟ್ರೆ ನೀನು ಸುಮ್ಮನೆ ಅದನ್ನ ಅನುಭವಿಸಿ, ಅದು ನಿನಗೆ ಶಾಶ್ವತವಾಗಿ ಇರಲ್ಲ. ನಿನಗೆ ನೋವು ಕೊಟ್ಟಿರೋರಿಗೆ ಖಂಡಿತ ಅವರು ನಿನಗಿಂತ ಹೆಚ್ಚಾಗಿ ಆ ನೋವನ್ನ ಅನುಭವಿಸ್ತಾರೆ. ಭಗವಂತ ನೋಡ್ತಾ ಇರ್ತಾರೆ. ಮಾಡಿರುವ ಕರ್ಮೆಗಳು ಎಲ್ಲೂ ಹೋಗಲ್ಲ, ಅದು ತಿರುಗಿ ತಿರುಗಿ ವಾಪಸ್ ಯಾರ್ ಮಾಡಿರ್ತಾರೋ ಅವರ ಜೊತೆನೇ ಇರುತ್ತೆ. ಆ ಕಷ್ಟಗಳೇ ಅಲ್ಲ, ನೀನು ಮಾಡಿರುವಂತ ಪುಣ್ಯ ಏನೇ ಇರಲಿ ಸಂತೋಷವಾಗಿ ನೀನು ನಿನ್ನ ಜೀವನದಲ್ಲಿ ಅನುಭವಿಸಬೇಕು ಅಂತ ಆ ಭಗವಂತ ಒಳ್ಳೆಯ ದಿನಗಳು ಕೊಡ್ತಾರೆ. ಮಗು, ಕಾಲ ಯಾವತ್ತೂ ಒಂದೇ ರೀತಿಯಲ್ಲಿ ಇರಲ್ಲ. ಇವತ್ತು ಕಷ್ಟಗಳು, ನಾಳೆ ಸಂತೋಷವ ಕಾಲ ಮುಂದೆ ಬರುತ್ತೆ. ನೀನು Sai ಮೇಲೆ ಪೂರ್ತಿ ವಿಶ್ವಾಸ, ನಂಬಿಕೆ ಇರಲಿ. ಪ್ರತಿದಿನ Sai ಆರಾಧನೆ ಮಾಡಿ, Sai ಸಚ್ಚರಿತ್ರವನ್ನು ಓದಿ. ನಿನಗೆ ಕಷ್ಟ ಬಂದ್ರೆ ನಿನ್ನ ಕಣ್ಣು ಮುಚ್ಚಿಕೊಂಡು ಸಾಯಿನ ನಾಮಸ್ಮರಣೆ ಮಾಡಿ. ಪ್ರತಿ ಒಂದಕ್ಕೂ ಒಂದು ದಾರಿ ಸಿಗುತ್ತೆ, ನಿನ್ನ ಕಷ್ಟಗಳಿಗೆ ಅಂತ ಅಲ್ಲ. ಇವತ್ತು ನಿನ್ನ ಜೀವನದಲ್ಲಿ ಒಂದು ಒಳ್ಳೆಯ ಕೆಲಸನ ಆರಂಭ ಮಾಡಬೇಕು ಅಂದ್ರೆ ಮೊದಲು ಸಾಯಿಯಪ್ಪ ಮುಂದೆ ಹೇಳಿಕೊಳ್ಳಿ ಆ ಕೆಲಸದ ಬಗ್ಗೆ. ಅಂದ್ರೆ ನೀವು ಮಾಡ್ತಾ ಇರುವಂತ ಕೆಲಸದಲ್ಲಿ ಸಕ್ಸಸ್ ಆಗುತ್ತಾ ಇಲ್ವಾ ಅನ್ನೋದು ನಿಮ್ಮ ಮನಸ್ಸಿಗೆ ಬರಬಾರ್ದು. ಖಂಡಿತ ನಾನು ಸಕ್ಸಸ್ ಆಗ್ತೀನಿ ಅನ್ನೋ ದೃಷ್ಟಿ ನಿಮ್ಗೆ ಇರಬೇಕು. Sai ಮುಂದಕ್ಕೆ ಬಂದು ಆಶೀರ್ವಾದ ತಗೊಂಡು ಮತ್ತೆ ಆ ಕೆಲಸನ ಸ್ಟಾರ್ಟ್ ಮಾಡಿ. ಖಂಡಿತ ನಿಮ್ಗೆ ಸಾಯಿಯಪ್ಪ ಅದರಲ್ಲಿ ನಿಮ್ಗೆ ಸಕ್ಸಸ್ ಅನ್ನೋದು ಕೊಡ್ತಾರೆ. ಮಗು, ಇವತ್ತು ಈ Sai ಮೇಲೆ ಪೂರ್ತಿ ವಿಶ್ವಾಸ, ನಂಬಿಕೆ ಇಟ್ಟು ಶಿವನ ಪಾದ ಮುಟ್ಟಿದೀಯ. ನಿನ್ನ ಜೀವನದಲ್ಲಿ ಎಂಥದೇ ಕಷ್ಟ ಇರಲಿ ಶಾಶ್ವತವಾಗಿ ದೂರ ಆಗುತ್ತದೆ. ಅದು ಕೂಡ ಇವತ್ತೇ ಕೊನೆಯ ದಿನ. ನೀನು ಇನ್ಮೇಲೆ ಎಂಥದೇ ಕಷ್ಟ ಬರಲಿ ಅನುಭವಿಸಕ್ಕೆ ದಾರಿ ಸಿಗಲ್ಲ ಅಂತ ಒಳ್ಳೆಯ ದಿನಗಳು ನಿನಗೆ ಆರಂಭವಾಗುತ್ತದೆ. ಈ Sai ಮೇಲೆ ಪೂರ್ತಿ ವಿಶ್ವಾಸ, ನಂಬಿಕೆ ಇರಲಿ. ಪ್ರತಿದಿನ ನಿನ್ನ ಕಷ್ಟಗಳು ಹೇಳಿಕೊಳ್ಳೋದಲ್ಲ, ಮೊದಲು Sai ಮೇಲೆ ಭಕ್ತಿ, Sai ಆಚರಣೆ ಮಾಡಬೇಕು. ಪ್ರತಿದಿನ Sai ನಾಮಸ್ಮರಣೆ ಮಾಡುತ್ತಾ ನಿಮ್ಮ ಡೇನ ಸ್ಟಾರ್ಟ್ ಮಾಡಿ. ಪ್ರತಿದಿನ Sai ಸಚ್ಚರಿತ್ರವನ್ನು ಓದಿ. ಈ ಸೋಮವಾರ ದಿನ ಸಾಯಂಕಾಲ ಸಮಯದಲ್ಲಿ ಶಿವನ ಆರಾಧನೆ ಮಾಡಿ. ನೀನು ಬೀಜಾಕ್ಷರ ಮಂತ್ರವನ್ನು ತಗೊಂಡು 108 ಬಾರಿ ಇವತ್ತಿನ ಸಾಯಂಕಾಲ ಒಮ್ಮೆ ಕುತ್ಕೊಂಡು ಹೇಳಿಕೊಳ್ಳಿ. Sai ಅನುಗ್ರಹದಿಂದ ನಿನಗೆ ಪರಿಪೂರ್ಣವಾಗಿ ನಿಮ್ಮ ಕಷ್ಟಗಳಿಗೆ ಶಾಶ್ವತವಾಗಿ ಒಂದು ಪರಿಷ್ಕಾರ ಅನ್ನೋದು ಸಿಗುತ್ತೆ. ಮಗು, ಯಾರು ಏನೋ ಅಂದಿದ್ದಾರೆ ಅಂತ ಚಿಂತೆ ಮಾಡುತ್ತಾ ಕುತ್ಕೊಂಡ್ರೆ ನಿನ್ನ ಜೀವನದಲ್ಲಿ ಏನು ಸಾಧನೆ ಮಾಡಕ್ಕೆ ಆಗಲ್ಲ. ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದು ಬಿಡಿ. ನಿನ್ನ ಮಕ್ಕಳು, ನಿನ್ನ ಕುಟುಂಬಿಕರು ಎಲ್ಲರೂ ಕೂಡ ಸಂತೋಷವಾಗಿ ಇರ್ತಾರೆ. ನೀನು ಯಾವಾಗ್ಲೂ Sai ಆರಾಧನೆ ಮಾಡುತ್ತಾ ಇರ್ತೀಯ. Sai ಮೇಲೆ ಪೂರ್ತಿ ವಿಶ್ವಾಸ ಇದೆ. ಮತ್ತೆ ಇನ್ನ ಯಾಕೆ ಚಿಂತೆ ಮಾಡ್ತೀಯ? ಈ Sai ಇರೋವರೆಗೂ ನಿನ್ನ ಕಷ್ಟಗಳನ್ನ ದೂರ ಮಾಡಕ್ಕೆ ಪ್ರಯತ್ನ ಮಾಡ್ತಾರೆ. ಮಗು, ನೀನು ನಂಬಿಕೆ ಯಾವತ್ತೂ ಕಳ್ಕೋಬೇಡ. ಇವತ್ತು Sai ಮೇಲೆ ಪೂರ್ತಿ ವಿಶ್ವಾಸ ಇಟ್ಟು ಶಿವನನ್ನ ಮುಟ್ಟಿದ್ದೀಯ. ಶಿವನ ಪಾದ ಎಷ್ಟು ನಿನ್ನ ಜನ್ಮ ಜನ್ಮಗಳ ಪಾಪಗಳು ಎಲ್ಲ ಕೂಡ ದೂರ ಆಗೋ ಅವಕಾಶ ಆ ದೇವರು ಕೊಡ್ತಾರೆ. ಕೆಟ್ಟವರು ನಮ್ಮ ಸುತ್ತೂ ಇದ್ದೇ ಇರ್ತಾರೆ. ಆದ್ರೆ ಅವ್ರನ್ನ ನೋಡಿ ನಾವು ಭಯ ಪಡಬಾರ್ದು, ಅವ್ರನ್ನ ನೋಡ್ಬಿಟ್ಟು ನಾವು ಅಳಬಾರ್ದು. ಯಾವಾಗ್ಲೂ ಧೈರ್ಯದಿಂದ ಮುಂದಕ್ಕೆ ಹೋಗ್ಬೇಕು. ನಿನ್ನ ಸಂಕಲ್ಪನೆ ಗಟ್ಟಿಯಾಗಿ ಇರಬೇಕು. ಏನಾದ್ರೂ ಸಾಧನೆ ಮಾಡೋವಾಗ Sai ಮೇಲೆ ನಂಬಿಕೆ ಇರಲಿ. ನಾನು ಇದರಲ್ಲಿ ಸಕ್ಸಸ್ ಖಂಡಿತ ಆಗ್ತೀನಿ, ಯಾಕಂದ್ರೆ ನನ್ನ ಜೊತೆ ಸಾಯಿಯಪ್ಪ ಇದ್ದಾರೆ, ಇದರಲ್ಲಿ ನಾನು ಖಂಡಿತ ಸಕ್ಸಸ್ ಆಗಲೇಬೇಕು. ಸಾಯಿಯಪ್ಪ ಯಾವುದೇ ಒಂದು ರೂಪದಲ್ಲಿ ಬಂದು ನನಗೆ ಅನುಗ್ರಹ ಕೊಡ್ತಾರೆ, ಇದು ನನ್ನ ನಂಬಿಕೆ ಅಂತ ನನ್ನ ಮಗು ಹೇಳ್ತಾ ಇದೆ. ಮಗು, ನಿನ್ನ ನಂಬಿಕೆ ಹಾಗೇ ಇರಲಿ. ನಿನ್ನ ಜೀವನ ಬಹಳ ಸಂತೋಷವಾಗಿ ಇರೋ ಥರ ನಾನು ಮಾಡುತ್ತೀನಿ. ಮಗು, ಇವತ್ತು ಸಂಜೆ ಸಮಯದಲ್ಲಿ ನನ್ನ ಮೇಲೆ ಪೂರ್ತಿ ವಿಶ್ವಾಸ ಇಟ್ಟು ಈ ಅದೃಷ್ಟನ ಕಳ್ಕೋಬೇಡ. ಯಾಕಂದ್ರೆ ಶಿವನ ಪಾದ ಮುಟ್ಟಿದೀಯ. ಅದೇ ರೀತಿಯಲ್ಲಿ ಸಾಯಂಕಾಲ ಸಮಯದಲ್ಲಿ ನಿಮ್ಮ ಮನೆಯಲ್ಲಿ ಒಂದು ದೀಪ ಹಚ್ಚಿದ ನಂತರ ಬೀಜ ಮಂತ್ರವನ್ನು, ಅಂದ್ರೆ ಶಿವನ ಬೀಜ ಮಂತ್ರನ ತಗೊಂಡು 108 ಬಾರಿ ಹೇಳಿಕೊಳ್ಳಿ. ನಂತರ Sai ಆರಾಧನೆ ಕೂಡ ಮಾಡಿ. ಅಂದ್ರೆ Sai ಸಚ್ಚರಿತ್ರನ ಓದಬಹುದು ಅಥವಾ Sai ಮಂತ್ರವನ್ನು ಕೂಡ ತಗೊಂಡು 108 ಬಾರಿ ಹೇಳ್ಕೊಳ್ಳೋದು. ಅಂದ್ರೆ ನಿಮ್ಮ ಕಷ್ಟಗಳು ಏನೇ ಇರಲಿ, ಮೊದಲು ಇದರಿಂದ ನನಗೆ ದೂರ ಮಾಡಕ್ಕೆ ಸಾಯಿಯಪ್ಪ ತಂದಿರುವಂತ ಒಳ್ಳೆಯ ಅವಕಾಶ ಅಂತ ನೀವು ಅನ್ಕೋಬೇಕು. ಪೂರ್ತಿ ನಂಬಿಕೆ ಇರಬೇಕು, ಶ್ರದ್ಧೆ ಸಬೂರಿ ಇರಬೇಕು. baba ಮೇಲೆ ಶ್ರದ್ಧೆ ಇದ್ರೇನೆ ಎಲ್ಲ ಕೂಡ ನಮ್ಗೆ ತಾನಾಗೆ ಬರುತ್ತೆ. ನಾವೇನ್ ಕೇಳ್ತಾ ಇರ್ತೀವೋ ಭಗವಂತ ಅದು ಕೊಟ್ಟೇ ಕೊಡ್ತಾರೆ. ಆದ್ರೆ ಅದರಲ್ಲಿ ನಾವು ಪೂರ್ತಿ ಭಕ್ತಿಯಿಂದ ಕೇಳಬೇಕು. ಪ್ರತಿ ಸಲ ಒಂದೇ ಕೇಳೋದಲ್ಲ, ಅದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡಬಾರ್ದು. ದೇವ್ರ ಮುಂದಕ್ಕೆ ಹೋಗುವಾಗ ದೇವ್ರನ್ನ ಮಾತ್ರ ನೋಡಬೇಕು, ದೇವರ ಆಶೀರ್ವಾದ ಮಾತ್ರ ತಗೋಬೇಕು, ಭಕ್ತಿ ಮಾತ್ರ ನೀವು ತೋರಿಸ್ಬೇಕು. ಅಷ್ಟೇ ಬಿಟ್ರೆ ನಿಮ್ಮ ಕಷ್ಟಗಳು ಅಥವಾ ನಿಮ್ಮ ಸಂತೋಷಗಳು ಹೇಳ್ಕೊಳ್ಳೋದಲ್ಲ. ನೀವು ಸಂತೋಷಗಳು ಕಷ್ಟಗಳು ಹೇಳ್ಕೊಳ್ಳೋ ಸಮಯ ಬೇರೆ ಇರುತ್ತದೆ. ಆದ್ರೆ ನೀವು ಸಾಯಿಯಪ್ಪ ಮಂದಿರಕ್ಕೆ ಹೋಗುವಾಗ ಅಥವಾ ದೇವ್ರ ಮುಂದಕ್ಕೆ ಹೋಗುವಾಗ ಮೊದಲು ನೀವು ಭಕ್ತಿ ತೋರಿಸ್ಬೇಕು. ಆಗ ಆ ಭಗವಂತ ನಿಮಗೆ ಏನು ಬೇಕು ಅನ್ನೋದು ಕೂಡ ಖಂಡಿತ ತಿಳ್ಕೊಂಡು ಕೊಟ್ಟೆ ಕೊಡ್ತಾರೆ. ಆದ್ರೆ ಸ್ವಲ್ಪ ನಿಮ್ಗೆ ತಾಳ್ಮೆ ಅನ್ನೋದು ಇರಬೇಕು. ತಾಳ್ಮೆದಿಂದ ಯೋಚಿಸ್ತಾ ಇದ್ರೆ ಖಂಡಿತ ಅದು ನೀವು ಅನ್ಕೊಂಡಿರೋದು ನಿಮ್ಗೆ ಬಂದೇ ಬರುತ್ತದೆ. ಎಲ್ಲರೂ ಕೂಡ ತಪ್ಪದೆ ಪ್ರಯತ್ನಿಸಿ. ಇವತ್ತು ಸಾಯಿಯಪ್ಪ ಹೇಳಿರುವಂಥ ಒಳ್ಳೆಯ ಅವಕಾಶವನ್ನು ಯಾರು ಮಿಸ್ ಮಾಡ್ಕೋಬೇಡಿ. ಸಂಜೆ ಸಮಯದಲ್ಲಿ ಒಂದು ಸಾಯಿಯಪ್ಪ ಹೇಳ್ದಂಗೆ ದೀಪ ಹಚ್ಚಿ ನಂತರ ಶಿವನ ಪಾದ ಮುಟ್ಟಿ ಶಿವನ ಸ್ಮರಣೆ ಮಾಡುತ್ತಾ ಶಿವನ ಬೀಜ ಮಂತ್ರವನ್ನು ತಗೊಂಡು 108 ಬಾರಿ ಹೇಳ್ಕೊಳ್ಳಿ. ನಂತರ ಸಾಯಿಯಪ್ಪ ಆರಾಧನೆ ಕೂಡ ಮಾಡಿ, ಅಥವಾ Sai ಸಚ್ಚರಿತ್ರನ ಓದಿ ಅಥವಾ ಗುರುಚರಿತ್ರನ ಓದಿ. ಅಟ್ಲೀಸ್ಟ್ ಒಂದು ಪೇಜು ನಿಮ್ಗೆ ಸಮಯ ಸಿಕ್ಕೋವಾಗ ಒಂದು ಪೇಜ್ ಓದಿದ್ರು ಕೂಡ ನಡೆಯುತ್ತೆ, ಅಥವಾ ಒಂದು ಕತೆ ಓದಿದ್ರು ಕೂಡ ನಡೆಯುತ್ತೆ. ಏಕಂದ್ರೆ ಅದ್ರ ಬಗ್ಗೆ ನೀವು ಒಂದು ಅರ್ಥ ಮಾಡ್ಕೋಬೇಕು. ಇದರಲ್ಲಿ ಏನ್ ನಡೆದಿದೆ, ಈ ಕಥೆಯಲ್ಲಿ, ಈ ಪವಾಡದಲ್ಲಿ ಏನ್ ನಡೆದಿದೆ ಅನ್ನೋದು ನಿಮ್ಗೆ ಗೊತ್ತಾದ್ರೆ ಜೀವನದಲ್ಲಿ ಕೂಡ ನಿಮ್ಗೆ ಏನ್ ಬೇಕು ಅನ್ನೋದು ನಿಮ್ಗೂ ಅರ್ಥ ಆಗತ್ತೆ ಅಂತ ಭಗವಂತ ಒಂದು ಭಕ್ತಿ ಮಾರ್ಗದಲ್ಲಿ ನಡಿಬೇಕು ಅನ್ನೋದಕ್ಕೆ ಈ ಸೂಚನೆಗಳು ಸಾಯಿಯಪ್ಪ ಹೇಳ್ತಾ ಇರ್ತಾರೆ. ಈ ಸಂದೇಶವನ್ನು ಕೂಡ ಸಾಯಿಯಪ್ಪ ನಮ್ಗೆ ಇದೇ ರೀತಿಗೆ ಈ ಕಷ್ಟಗಳೆಲ್ಲ ಕೂಡ ಮರೆತು ಒಳ್ಳೆಯ ದಾರಿಯಲ್ಲಿ ನಡಿಬೇಕು ಅಂತ ಈ ಅವಕಾಶವನ್ನು ಕೊಟ್ಟಿದ್ದಾರೆ. ಮತ್ತೆ ಇದನ್ನು ಎಲ್ಲರೂ ಕೂಡ ಉಪಯೋಗಿಸ್ಕೊಳ್ಳಿ. ಈ ವಿಡಿಯೋ ನಮ್ಮ Sai ಫ್ಯಾಮಿಲೀಸ್ಗೆಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ಯಾರಾದರೂ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.